ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. Sweet ಕಡಲೆ ಹಿಟ್ಟಿನ ಬರ್ಫಿ. ಇದು ಉತ್ತರ ಭಾರತೀಯರು ಮಾಡೋ ರೀತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಅವರು ಈ ಥರ ಮಾಡ್ತಾರೆ, ನಮ್ಮ ಕಡೆ ಸ್ವಲ್ಪ ಬೇರೆ ರೀತಿ ಮಾಡ್ತಾರೆ. ಇದರದ್ದೇ ಇನ್ನೊಂದು ರೂಪ ಮೈಸೂರು ಪಾಕು ಅಂತ ಹೇಳ್ಬೋದು. ಮೈಸೂರು ಪಾಕಿನ ಥರ ಅಲ್ಲ ಈಗ ಮಾಡೋದು, ಇದು ಸ್ವಲ್ಪ ಬೇರೆ ರೀತಿ ಮೆತ್ತಗಿನ ಮೈಸೂರು ಪಾಕು ಅಂತ ಹೇಳ್ಬೋದು. ಮೆತ್ತಗಿನ ಬರ್ಫಿ ಮಾಡ್ತಾರೆ ಅವರು. ನನ್ನ ಫ್ರೆಂಡ್ಸ್ ಎಲ್ಲ ಮಾಡ್ತಾಯಿದ್ರು, ಅದರಿಂದ ಅವರಿಂದ ಕಲಿತು ನಾನು ಮಾಡಿರೋದು. ತುಂಬ ರುಚಿಯಾಗಿರುತ್ತೆ, ಮೆತ್ತಗಿರುತ್ತೆ, ಬಾಯಿಗೆ ಹಾಕಿದ ತಕ್ಷಣ ಕರ್ಗಿ ಹೋಗುತ್ತೆ, ಆ ಥರ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ, ತೋರಿಸ್ತೀನಿ. ಈಗ ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ 1 ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದು ನಾನು ಒಲೆ ಬೆಂಕಿಯಲ್ಲಿ ಇಡ್ತಾ ಇಲ್ಲ, ಒಲೆಯಲ್ಲಿ ಇಟ್ಟಿಲ್ಲ, ಹೀಗೆ ಹೊರಗಡೆನೆ ಪ್ಯಾನಲ್ಲಿ 1 ಕಪ್ ಕಡಲೆ ಹಿಟ್ಟು ಹಾಕ್ಕೊಂಡು ಅದನ್ನು ಬೇಕಾದ್ರೆ ಜಾಳಿಸ್ಕೊಳ್ಳಿ, ಚೆನ್ನಾಗಿ ಜಾಳಿಸ್ಕೊಂಡು 1 ಕಪ್ ಕಡಲೆ ಹಿಟ್ಟು ಹಾಕಿದ್ದೀನಿ. ಇದಕ್ಕೆ 3/4 ಕಪ್ಪಿನಷ್ಟು ತುಪ್ಪ ಸಾಕು. 3/4 ಕಪ್ನಷ್ಟು, ಇದರಲ್ಲಿ ಗಟ್ಟಿ ಇದೆ ಇದು ತುಪ್ಪ, ಸ್ವಲ್ಪ ಉಳಿಸ್ಕೊತೀನಿ. 3/4 ಕಪ್ಪಿನಷ್ಟು ತುಪ್ಪ ಹಾಕಿದರೆ ಸಾಕು. ಅಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸುಮ್ಮನೆ ಹೀಗೆ ಬೆಂಕಿಲಿ ಒಲೆಯಲ್ಲಿ ಇಡಬೇಕಾಗಿಲ್ಲ. ಅದನ್ನು ಮೊದಲೇ ಫಸ್ಟ್ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕಡಲೆ ಹಿಟ್ಟು ಮತ್ತು ತುಪ್ಪ ಈ ಥರ ಎಲ್ಲನೂ ಮಿಕ್ಸ್ ಆಗಬೇಕು ಚೆನ್ನಾಗಿ. ತುಪ್ಪ ನೀರಾಗಿದ್ದರೆ ಚೆನ್ನಾಗಿರತ್ತೆ, ಕೂಡಲೇ ಮಿಕ್ಸ್ ಆಗುತ್ತೆ. ಇದು ಗಟ್ಟಿ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಲೆ ಮೇಲೆ ಇಟ್ಟರೆ ಸಾಕು, ಚೆನ್ನಾಗಿ ಮಿಕ್ಸ್ ಆಗಬೇಕದು. ನೋಡಿ ಈ ಥರ ತಿರುಗಿಸ್ಕೊಳ್ಳಿ. ತಿರುಗಿಸಿದಾಗ ಅದು ಚೆನ್ನಾಗಿ ಕರಗಿ ಮಿಕ್ಸ್ ಆಗತ್ತೆ ಕಡಲೆ ಹಿಟ್ಟಿನ ಜೊತೆ. ಸ್ವಲ್ಪ ಹೊತ್ತು ಬೇಕಾಗತ್ತೆ ಅಷ್ಟೇ, ನೀರಾಗಿದ್ದರೆ ಸ್ವಲ್ಪ ಬೇಗ ಆಗತ್ತೆ. ಈ ಥರ ಕಡಲೆ ಹಿಟ್ಟು ಫಸ್ಟ್ ಜಾಳಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದು ಗಂಟುಗಳು ಕಡಿಮೆ ಆಗುತ್ತೆ. ಗಂಟುಗಳಾಗಬಾರ್ದು, ಗಂಟು ಆಗದ ರೀತಿ ಮಾಡ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಸ್ಟವ್ ಆನ್ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಹೆಚ್ಚು ಹೈ ಫ್ಲೇಮ್ ಇಟ್ಕೋಬಾರ್ದು, ಸಣ್ಣ ಉರಿಲೇ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿರತ್ತೆ ಇದು, ಅಂದರೆ ಮೆತ್ತಗಿರುವ ಮೈಸೂರು ಪಾಕ ಆಗುತ್ತೆ. ಅಂದರೆ ಮೈಸೂರು ಪಾಕು ಅಲ್ಲ ಇದು, ಬರ್ಫಿ, ಕಡಲೆ ಹಿಟ್ಟಿನ ಬರ್ಫಿ ಅಂತ ಹೇಳ್ತಾರೆ ಅವರು. ಮೆತ್ತಗಿರತ್ತೆ ಇದು. ಆ ಥರದ್ದು ಮೆತ್ತಗಿನ ಕಡಲೆ ಹಿಟ್ಟಿನ ಬರ್ಫಿ ತಯಾರಾಗತ್ತೆ. ಇದನ್ನು ಫ್ರೈ ಮಾಡ್ಕೋಬೇಕು. ಕಡಲೆ ಹಿಟ್ಟು ಫ್ರೈ ಆಗೋವರೆಗೂ, ಅಂದರೆ ಪರಿಮಳ ಬರೋವರೆಗೂ, ಸರಿಯಾಗಿ ಘಮ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಆದರೆ ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು ನೀವು. ಈ ಥರ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗತ್ತೆ, ಬ್ರೌನ್ ಬರುತ್ತೆ. ಸ್ವಲ್ಪ ಚೇಂಜ್ ಆಗೋವರೆಗೂ ನೀವು ಹಾಗಂತ ತುಂಬ ಜಾಸ್ತಿನೂ ಮಾಡ್ಬಾರ್ದು, ಅದು ಕಹಿ ರುಚಿ ಬಂದುಬಿಡತ್ತೆ. ಫ್ರೈ ಆಗಬೇಕು, ಸರಿಯಾಗಿ ಫ್ರೈ ಆಗೋವರೆಗೂ ತಿರುಗಿಸ್ಕೊಳ್ಳಿ. ಕೈ ಆಡಿಸ್ತಾ ಇರಬೇಕು, ಕೈ ಬಿಡಬೇಡಿ. ಕೈ ಬಿಟ್ಟರೆ ಗಂಟುಗಳಾಗತ್ತೆ, ತಳೆ ಹಿಡ್ಕೊಳ್ಳುತ್ತೆ, ತಳೆ ಹತ್ಕೊಳ್ಳುತ್ತೆ. ಅದನ್ನು ಕೈ ಬಿಡದೇ ಈ ಥರ ಮಾಡ್ಕೊಳ್ಳಿ.
ನೋಡಿ, ಈ ಥರ ತುಪ್ಪ ಎಲ್ಲ ನೀರಾಗಿದೆ ಈಗ, ಆದ್ದರಿಂದ ನೀರು ನೀರು ಅನಿಸುತ್ತೆ. ಅದು ಆಮೇಲೆ ಗಟ್ಟಿಯಾಗುತ್ತೆ, ಕಾಯಿ ಸಕ್ಕರೆ ಪಾಕ ಎಲ್ಲ ಹಾಕಿದಾಗ ಸರಿಯಾಗುತ್ತೆ. ಈಗ ನೀರಾಗಿದೆ. ಆದರೆ ಇದು ಕಡಲೆ ಹಿಟ್ಟು ಫ್ರೈ ಆಗಬೇಕಲ್ವ, ಆದ್ದರಿಂದ ಅಷ್ಟರವರೆಗೂ ನೀವು ಅದನ್ನು ತಿರುಗಿಸ್ತಾ ಇರಬೇಕಾಗತ್ತೆ. ಕಡಲೆ ಹಿಟ್ಟು ಫ್ರೈ ಆಗೋವರೆಗೂ ಚೆನ್ನಾಗಿ ಪರಿಮಳ ಬರಬೇಕು. ಈಗ ಅಷ್ಟರಲ್ಲಿ ಇನ್ನೊಂದು ಸ್ಟೌವಲ್ಲಿ ಸಕ್ಕರೆ ಪಾಕಕ್ಕೆ ಇಟ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ 1 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. 1 ಕಪ್ ಕಡಲೆ ಹಿಟ್ಟಿಗೆ 1 ಕಪ್ ಸಕ್ಕರೆ ಅಷ್ಟನ್ನೇ ಹಾಕ್ಕೊಂಡಿರೋದು, ಸಮ ಸಮವಾಗಿ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಸಕ್ಕರೆ ಪಾಕ ಮಾಡ್ಕೋಬೇಕಾಗತ್ತೆ. ನಾವು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೋಬೋದು. ಸಕ್ಕರೆ ಚೆನ್ನಾಗಿ ಕರಗಿದ ಮೇಲೆ ಪಾಕ ಆಗುತ್ತೆ. ನೂಲು ಪಾಕ ಒಂದೆಳೆ ಪಾಕ ಆಗುವಷ್ಟು, ಒಂದೆಳೆ ನೂಲು ಪಾಕ ಆಗುವಷ್ಟು ಸಕ್ಕರೆ ಪಾಕ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ. ಜೊತೆಯಲ್ಲಿ ಇದನ್ನು ಕೂಡ ಮಾಡ್ಕೊಳ್ಳಿ. ನೋಡಿ, ಇದು ಆಗ್ತಾ ಬಂತು ಚೆನ್ನಾಗಿ. ಇದು ಫ್ರೈ ಮಾಡ್ಕೊಳ್ಳಿ ಜೊತೆ ಜೊತೆಯಲ್ಲಿ. ಸಕ್ಕರೆ ಪಾಕ ಒಂದೆಳೆ ನೂಲು ಪಾಕ ಆಗಬೇಕು. ನೋಡಿ, ಈ ಥರ ಒಂದೆಳೆ ನೂಲು ಪಾಕ ಆದರೆ ಸಾಕು. ಸರಿಯಾಗಿ ಒಂದೆಳೆ ನೂಲು ಪಾಕ ಬಂದಿದೆ. ಅದಾಗ ಅಂದರೆ ತುಂಬ ದಪ್ಪ ಅಲ್ಲ, ಆದರೂ ಒಂದೆಳೆ ಪಾಕ ಸರಿಯಾಗಿ ಬರಬೇಕಾಗತ್ತೆ. ಒಂದೆಳೆ ಪಾಕ ನೂಲು ಬರಬೇಕು. ಈಗ ಇಲ್ದು ಫ್ರೈ ಮಾಡ್ತಾ ಇದ್ದೀವಲ್ವ, ಇಲ್ಲಿ ಇದೀಗ ಫ್ರೈ ಆಗಿದೆ. ಇದಕ್ಕೆ ತಿರುಗಿಸ್ತಾ ತಿರುಗಿಸ್ತಾ ಸಕ್ಕರೆ ಪಾಕನ ಅದಕ್ಕೆ ಹಾಕ್ಕೊಳ್ಳಿ. ಒಂದೆಳೆ ಪಾಕ ಸಕ್ಕರೆ ಪಾಕ ಮಾಡಿದ್ದೀವಲ್ಲ, ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಹಾಕ್ಕೊಳ್ಳಿ, ಕೈ ಬಿಡದೇನೆ. ಇನ್ನೀಗ ಸ್ವಲ್ಪ ಹೊತ್ತು ಇದನ್ನು ತಿರುಗಿಸ್ಬೇಕಾಗತ್ತೆ. ನೀವು ತಳ ಬಿಡೋವರೆಗೂ ತಿರುಗಿಸ್ಬೇಕಾಗತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಪೂರ್ತಿ ಅದು ತಳ ಬಿಡೋವರೆಗೂ ಸಕ್ಕರೆ ಪಾಕನೂ ಗಟ್ಟಿಯಾಗುತ್ತೆ, ತುಪ್ಪನೂ ಗಟ್ಟಿಯಾಗುತ್ತೆ. ತಿರುಗ್ತಾ ತಿರುಗ್ತಾ ಬೇಗ ಆಗುವಂತಹ ತಿಂಡಿ ಸ್ನೇಹಿತರೆ ಇದು. ಹೆಚ್ಚು ಟೈಮ್ ತಗೊಳ್ಳಲ್ಲ, ಒಂದು ಅರ್ಧ ಒಂದು ಗಂಟೆ ಒಳಗಡೆ ಆಗುತ್ತೆ, ಬೇಗ ಆಗುತ್ತೆ. ನಿಮಗೆ Sweet ಮಾಡಬೇಕು ತಿನ್ನಬೇಕು ಅನಿಸಿದರೆ, ಸಡನ್ನಾಗಿ ತಿನ್ನಬೇಕು ಅನಿಸಿದರೆ ಇದನ್ನು ಮಾಡ್ಬೋದು. ಇದು ನಾನು ಸ್ವಲ್ಪ ಅರಿಶಿನ ಪುಡಿನ ಕರಡಿಸಿ ಕಲರ್ಗೋಸ್ಕರ ಹಾಕ್ಕೊಂಡಿದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ನೀವು ಫುಡ್ ಕಲರು ಹಾಕ್ಕೋಬೋದು, ಹಾಕೋದೇನೂ ಇರ್ಬೋದು. ಕಡಲೆ ಹಿಟ್ಟಿನ ತಿಂಡಿಗೆ ಏನು ಬೇಕಾಗಲ್ಲ, ಇದು ಇರುತ್ತೆ. ನಾನು ಫುಡ್ ಕಲರ್ ಆದರೂ ಹಾಕ್ಕೋಬೋದು, ನಾನು ಫುಡ್ ಕಲರ್ ಹಾಕಿಲ್ಲ. ಇಲ್ಲಿ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ನೀರಲ್ಲಿ ಕರಗಿಸಿ ಮಿಕ್ಸ್ ಮಾಡಿದ್ದೀನಿ ಕಲರ್ ಬರೋಕ್ಕೆ. ಕಲರ್ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಬರಲ್ಲ, ಪರಿಮಳ ಬರಲ್ಲ ಅರಿಶಿನ ಪುಡಿದು. ಅದರಿಂದ ಸೇರಿಸ್ಕೋಬೋದು, ಏನಾಗಲ್ಲ. ಈ ಥರ ಸೇರಿಸ್ಕೋಬೋದು. ನೀವು ಫುಡ್ ಕಲರ್ ಬೇಕಾದ್ರೆ ಸೇರಿಸ್ಕೋಬೋದು. ಕೆಲವು ಜನ ಏಲಕ್ಕಿ ಹಾಕ್ತಾರೆ ಇದಕ್ಕೆ ಉತ್ತರ ಭಾರತೀಯರು. ನಾನು ಹಾಕಿಲ್ಲ, ಯಾಕಂದರೆ ಕಡಲೆ ಹಿಟ್ಟಿಗೆ ಏಲಕ್ಕಿ ಅಗತ್ಯ ಇಲ್ಲ, ಅದರಿಂದ ಹಾಕಿಲ್ಲ. ನೋಡಿ, ಈ ಥರ ತಳ ಬಿಡುವಾಗ ತಳ ಬಿಡ್ತಾ ಬಿಡ್ತಾ ಇನ್ನೊಂದು ಸ್ವಲ್ಪ ಆಗಬೇಕು. ಆದಮೇಲೆ ಬಟ್ಲಿಗೆ, ತುಪ್ಪ ಸವರದ ಬಟ್ಲಿಗೆ ಹಾಕ್ಕೊಳ್ಳಿ. ಬೇಕು ನಿಮಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು, ಇದು ಕಡಿಮೆ ಆಗುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿಸಿ, ಒಂದು 10 ನಿಮಿಷ, 10 ನಿಮಿಷ ಬೇಡ, 5 ನಿಮಿಷ ಸಾಕು. 5 ನಿಮಿಷ ಕಾಯಿಸಿದರೆ ಸಾಕು ಇಷ್ಟು. ಇನ್ನು ಬೇಕು ಅಂದರೆ ಮೆತ್ತಗೇನೆ ಆಗ್ಬೋದು ಅಂದರೆ ಈ ಥರ ಮಾಡ್ಕೋಬೋದು. ನಾನು ಮಾಡಿರೋದು ಮೆತ್ತಗಿನ ಮೈಸೂರು ಪಾಕು. ಇದನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣದ ಮೇಲೆ ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ ಪ್ಲೇಟಲ್ಲಿ. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್, ಡೈಮಂಡ್ ಶೇಪ್ ಅಂದರೆ ಡೈಮಂಡ್ ಶೇಪ್ ಮಾಡ್ಕೋಬೋದು, ಸ್ಕ್ವೇರ್ ಬೇಕು ಅಂದರೆ ಸ್ಕ್ವೇರ್ ಮಾಡ್ಕೋಬೋದು, ಯಾವ ಥರ ಬೇಕು ಅಂದರೂ ಆ ಥರ ಮಾಡ್ಕೋಬೋದು. ಇದು ಮೆತ್ತಗಿರತ್ತೆ, ಗಟ್ಟಿ ಇರಲ್ಲ ಮೈಸೂರು ಪಾಕ್ ಥರ. ಮೆತ್ತಗಿನ ಮೈಸೂರು ಪಾಕು ಅಂತ ಹೇಳ್ಬೋದು, ಅಥವಾ ಮೆತ್ತಗಿನ ಬರ್ಫಿ ಅಂತ ಹೇಳ್ಬೋದು. ಅವರೆಲ್ಲ ಕಡಲೆ ಹಿಟ್ಟಿನ ಬರ್ಫಿ ಅಂತ ಹೇಳ್ತಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಇದನ್ನು ಮಾಡ್ತಾಯಿದ್ರು, ಈ ಥರ ಬರ್ತೀರ ಅವರಿಂದ ನೋಡಿ ನಾನು ಕಲ್ತಿರೋದು. ನೀವು ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಅಥವಾ ಯಾವಾಗಾದ್ರೂ ತಿಂಡಿಗೆ, ಸ್ವೀಟಿಗೆ ಅಥವಾ ಹಬ್ಬಗಳಿಗೆಲ್ಲ ನೀವು Sweet ಮಾಡಬೇಕು ಅಂದರೆ ಇದನ್ನು ಮಾಡ್ಬೋದು. ಇದು ಬೇಗ ಆಗುತ್ತೆ, ಹೆಚ್ಚು ಟೈಮ್ ತಗೊಳ್ಳಲ್ಲ. ಬೇಗ ಈ ಥರ ಮಾಡಿಕೊಂಡ್ರೆ ಆಗುತ್ತೆ, ಬೇಗ ಮಾಡ್ಬೋದು. ತುಂಬ ಸಮಯ ತಗೊಳ್ಳುವಂತಹ ಸಿಹಿ ತಿಂಡಿ ಅಲ್ಲ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.